ಪ್ರೀತಿಯ ಆತ್ಮೀಯ ವೀಕ್ಷಕ ಬಂಧುಗಳೇ, ಇವತ್ತು ನಾನು ನಿಮಗೆ ಕರ್ನಾಟಕದ ರಾಜಕೀಯದ ಒಂದು ಮಹತ್ವದ ವಿಚಾರವನ್ನು ಹೇಳಲಿಕ್ಕಾಗಿ ಬಂದಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ ಏನು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು, ಆಗುತ್ತೆ ಅನ್ನುವಂಥ ಚರ್ಚೆ, ಸಂವಾದ, ವಿವಾದಗಳೆಲ್ಲ ನಡೀತಾ ಇದೆ. ಅದರ ಜೊತೆಗೇ ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷರು ಯಾರಾಗ್ತಾರೆ ಅನ್ನುವಂತಹ ಒಂದು ಬಹಳ ಕುತೂಹಲದ ಪ್ರಶ್ನೆ ಕೂಡ ಇವತ್ತು ರಾಜ್ಯಾದ್ಯಂತ ಚರ್ಚೆಯಲ್ಲಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ Basavaraj Patil Yatnal, the rebel leader of B J P, ಅವರು ಕೂಡ ಬಿ ಜೆ ಪಿಯ ರಾಜ್ಯಾಧ್ಯಕ್ಷತೆ ಮೇಲೆ ಕಣ್ಣನ್ನಿಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಹಾಗೆಯೇ ಬಿ ಜೆ ಪಿ ಒಂದು ಪಟ್ಟಿಯನ್ನು ಸಿದ್ಧ ಮಾಡಿದೆ ಅಂತ, ಅದರಲ್ಲಿ ಯಾರ್ಯಾರ ಹೆಸರಿದೆ ಅಂತ ಕೇಳಿದರೆ ನಿಮಗೆಲ್ಲ ಆಶ್ಚರ್ಯ, ಗಾಬರಿ ಎಲ್ಲ ಆಗ್ಬೋದು. ಯಾಕಂತಂದರೆ ನೋಡಿ, ಯಡಿಯೂರಪ್ಪನವರ ಜೊತೆಗೆ ವಿರಸವನ್ನಿಟ್ಕೊಂಡಿರುವಂಥ ಸೋಮಣ್ಣನವರನ್ನು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರನ್ನಾಗಿ ಮಾಡ್ಬೋದು ಅನ್ನುವಂಥ ಮಾತು ಕೇಳಿಬರ್ತಾ ಇದೆ. ಹಾಗೆಯೇ ವಿ ಸುನೀಲ್ ಕುಮಾರ್ ಅಂತ ಕಾರ್ಕಳದ ಶಾಸಕರು, ಮಾಜಿ ಸಚಿವರಾಗಿರುವಂಥ ಸುನೀಲ್ ಕುಮಾರ್ ಅವರು ಕೂಡ ಈ ಈ ಬಿ ಜೆ ಪಿ ರಾಜ್ಯಾಧ್ಯಕ್ಷತೆಯ ರೇಸ್ನಲ್ಲಿ ಇದ್ದರು ಅನ್ನುವಂಥ ಸುದ್ದಿ ಇತ್ತು. ಈಗ ಇತ್ತೀಚೆಗೆ ಸಿದ್ಧವಾಗಿರುವಂಥ ಪಟ್ಟಿಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಯಾಕಂತಂದರೆ ನನಗೆ ಕೆಲವು ನನ್ನ ಆತ್ಮೀಯ ಮೂಲಗಳು ಹೇಳಿರುವಂಥ ಪ್ರಕಾರ ವಿ ಸುನೀಲ್ ಕುಮಾರ್ ಅವರು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಲಿಕ್ಕೆ ಎಲ್ಲ ದೃಷ್ಟಿಯಿಂದ ಫಿಟ್ ಇದ್ದರು, ಬಟ್ ಅವ್ರದ್ದೊಂದು ಸಿ ಡಿ ಇದೆಯಂತೆ ಅನ್ನುವಂಥ ಒಂದು ಮಾತು ಬಂದಿದೆ. ಹಾಗಾಗಿ ಬಹುಶಃ ವಿ ಸುನೀಲ್ ಕುಮಾರ್ ಅವರ ರಹಸ್ಯ ಸಿ ಡಿ ಇರಲಿಲ್ಲ ಅಂತಾದರೆ ಅವರನ್ನು ರಾಜ್ಯ ಬಿ ಜೆ ಪಿ ಅಧ್ಯಕ್ಷತೆಗೆ ಬಿ ಜೆ ಪಿ ಕೂಡಿಸ್ಲಿಕ್ಕೆ ತಯಾರಿಯನ್ನು ಮಾಡಿತ್ತು ಅನ್ನುವಂಥ ಮಾತನ್ನು ನಾವೆಲ್ಲ ಕೇಳ್ತಾ ಇದ್ದೀವಿ ಇವತ್ತು. ಹಾಗೆಯೇ ಮೊನ್ನೆ ಮಾಜಿ ಸಚಿವರಾಗಿರುವಂಥ ಕುಮಾರ್ ಬಂಗಾರಪ್ಪ ಅವರು ಕುಮಾರ್ ಬಂಗಾರಪ್ಪ ಅವರು ಕೂಡ ನೀವು ನೋಡಿದ್ರಿ, ದೆಹಲಿ ಓಡಾಟ ಮಾಡ್ತಿದ್ದಾರೆ. ಯಡಿಯೂರಪ್ಪನವರ ವಿರೋಧಿ ಪಾಳಯದಲ್ಲಿ ಹೆಚ್ಚೆಚ್ಚು ಕಾಣಿಸ್ಕೊಳ್ತಾ ಇದ್ದಾರೆ. ಬಸವರಾಜ್ ಪಾಟೀಲ್ ಯತ್ನಾಳ್, ಪ್ರತಾಪ್ ಸಿಂಹ ಸೇರಿದಂತೆ ಈ ಬಿ ಎಲ್ ಸಂತೋಷ್ ಅನ್ನುವಂಥ ಒಬ್ಬ ಭಾಳ ತೆರೆಮರೆಯ ವ್ಯಕ್ತಿ ಇದ್ದಾರಲ್ಲ, ಅವರ ಪ್ರತಿನಿಧಿಗಳಾಗಿ ಇವರೆಲ್ಲ ಕರ್ನಾಟಕದಿಂದ ದೆಹಲಿಗೆ ಮತ್ತೆಲ್ಲೋ ಬೇರೆ ಬೇರೆ ಕಡೆ ಉಸ್ತುವಾರಿಗಳಿದ್ದ ಕಡೆಗೆ, ಮೋದಿಯವರು ಬಂದ ಕಡೆ ಎಲ್ಲೆಲ್ಲೆಲ್ಲೋ ಓಡಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳೆಲ್ಲ ಇದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಿದೆ ಅಂತಂದರೆ, ಇವತ್ತು ಕರ್ನಾಟಕದಲ್ಲಿ ಜೆ ಡಿ ಎಸ್ನ ಪರಿಸ್ಥಿತಿ ಭಾಳ ಕಷ್ಟ ಆಗಿದೆ.
ದೇವೇಗೌಡರ ಮಾ ಮಾತನ್ನು ಕೇಳಿ ನೀವು, ಆನಂತರ ಕುಮಾರಸ್ವಾಮಿಯವರ ಮಾತನ್ನು ಕೇಳಿ, ಅಥವಾ ಜೆ ಡಿ ಎಸ್ನ ಯಾವುದೇ ಪ್ರಮುಖರ ಮಾತನ್ನು ಕೇಳಿ, ಅವರಿಗೇನಾಗಿದೆ ಅಂತ ಅಂದ್ಕೊಂಡ್ರೆ ಒಂಥರ ಒಲ್ಲದ ಗಂಡನ ಪರಿಸ್ಥಿತಿ ಇದೆ. ಅನಿವಾರ್ಯವಾಗಿ ಬಿ ಜೆ ಪಿ ಜೊತೆಗಿರಬೇಕು, ಇಂಡಿಪೆಂಡೆಂಟಾಗಿ ಮಾಡಲಿಕ್ಕಾಗಲ್ಲ, ಅದನ್ನು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ, ಹೀಗೆ ಏನೇನೇನೋ ತಾಕಲಾಟದಲ್ಲಿದ್ದಾರೆ. ಇದ್ರ ಮಧ್ಯದಲ್ಲಿ ಮಾನ್ಯ ಕುಮಾರಸ್ವಾಮಿಯವರನ್ನೇ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರನ್ನಾಗಿ ಮಾಡಿಬಿಡ್ತಾರೆ ಅನ್ನುವಂಥ ಒಂದು ರೂಮರ್ ಕೂಡ ಓಡಾಡ್ತಾ ಇದೆ. ಅಸಂಭವ ಏನು ಅಲ್ಲ. ಯಾಕಂತಂದರೆ ನಮ್ಮಲ್ಲೊಂದು ಗಾದೆ ಮಾತಿದೆ, ಏನೋ ಹಸಿದಿತ್ತು ಅನ್ನ ಹಳಸಿತ್ತು. ಕುಮಾರಸ್ವಾಮಿಯವರಿಗೆ ಇವತ್ತು ಭಾಳ ಹಸಿವೆ ಆಗಿದೆ, ಅಧಿಕಾರದ ಹಸಿವೆ, ಅಥವಾ ರಾಜ್ಯದಲ್ಲಿ ದೇಶದಲ್ಲಿ ಜೆ ಡಿ ಎಸ್ನ ಒಂದು ಚಿಹ್ನೆಯನ್ನು ಇಟ್ಕೊಂಡು ಕೆಲವು ವರ್ಷನಾದರೂ ಉಳಿಬೇಕಲ್ಲ ಅನ್ನುವಂತಹ ಒಂದು ಅನಿವಾರ್ಯತೆಯಲ್ಲಿ ಕುಮಾರಸ್ವಾಮಿಯವರಿದ್ದಾರೆ. ಬಟ್ ಅದು ಸಾಧ್ಯನಾ, ಅದಾಗೋದಿಲ್ಲ ಅನ್ನುವಂಥ ಪ್ರಸಂಗದಲ್ಲಿ ಬಿ ಜೆ ಪಿಯವರ ನೆರಳಿನಲ್ಲಿ ತನ್ನ ಪಕ್ಷದ ಚಿಹ್ನೆಯಲ್ಲಿ ಕೆಲವು ವರ್ಷ ರಾಜಕೀಯವಾಗಿ ಜೀವಂತ ಇರಬಹುದು, ಅಥವಾ ತನ್ನ ಬೆಂಬಲಿಗರು, ತನ್ನ ಕುಟುಂಬ, ತನ್ನ ಪಕ್ಷ ಇವುಗಳ ರಕ್ಷಣೆಯನ್ನು ಮಾಡಿಕೊಳ್ಬೋದು ಅನ್ನುವಂಥ ವಿಚಾರವಾಗಿ ಕೂಡ ಭಾಳ ದೂರಾಲೋಚನೆಯನ್ನು ಮಾಡಿದ್ದಾರೆ, ದೂರ ಆಲೋಚನೆಯನ್ನು ಕುಮಾರಸ್ವಾಮಿಯವರು ಮಾಡಿದ್ದಾರೆ ಅನ್ನುವಂಥ ಮಾತುಗಳೆಲ್ಲ ಇದೆ. ಹೀಗೆ ಯಾರು ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷರಾಗ್ತಾರೋ ಗೊತ್ತಿಲ್ಲ. ಸೋಮಣ್ಣ ಆಗ್ಬೋದು, ಯಾಕಂದರೆ ಅವರ ಜೊತೆಗೆ ಲಿಂಗಾಯತ್ ಫ್ಯಾಕ್ಟ್ರಿ ಇದೆ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕೂಡ ಆಗ್ಬೋದು, ಅನುಭವ ಇದೆ, ಲಿಂಗಾಯತ್ ಫ್ಯಾಕ್ಟ್ರಿ ಇದೆ. ಮತ್ತು ಇವತ್ತು ಎದುರಿಸ್ತಾ ಇರೋದು ಲಿಂಗಾಯತರನ್ನು. ಇವತ್ತು ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಅವರನ್ನು ದಿಢೀರ್ನೆ ಚೇಂಜ್ ಮಾಡಿ ಬೇರೆ ಸಮುದಾಯದವ್ರಿಗೆ ಕೊಟ್ಬಿಟ್ರೆ ಲಿಂಗಾಯತರು ಮುನ್ಸ್ಕೊಂಡ್ಬಿಡ್ತಾರೇನೋ ಅಂದ್ಕೊಳ್ಳುವಂಥದ್ದು. ಸೊ ಲಿಂಗಾಯತರ ಬದಲು ಮತ್ತೊಬ್ಬ ಲಿಂಗಾಯತರು ಅಂತಂದಾಗ ಆಗ ಮುನಿಸಿಗೆ ಒಂದು ಸ್ವಲ್ಪ ಔಷಧಿಯನ್ನು ಸಿಂಪಡಣೆ ಮನೆ ಆಡ್ದಂಗೆ ಆಗುತ್ತೆ, ಸ್ವಲ್ಪ ಸಮಾಧಾನಕರವಾದಂತಹ ಒಂದು ಬಹುಮಾನವನ್ನಾದರೂ ಕೊಡ್ಬೋದು ಅನ್ನುವಂತಹ ಯೋಚನೆಯಲ್ಲೆಲ್ಲ ಕೇಂದ್ರ ಬಿ ಜೆ ಪಿ ಇದೆ, ಬಿ ಜೆ ಪಿ ಪಕ್ಷ ಇದೆ, ಬಿ ಜೆ ಪಿಯ ಉಸ್ತುವಾರಿಗಳಿದೆ, ಬಿ ಜೆ ಪಿಯ ಕೆಲವು ನಾಯಕರುಗಳಿದೆ. ಬಟ್ ಪಾರ್ಟಿ ವಿತ್ ಡಿಫರೆನ್ಸ್ ಅನ್ನುವಂಥ ಪಕ್ಷ ಯಾವ ಮಟ್ಟಕ್ಕೆ ಬಂದುಬಿಟ್ಟಿದೆ, ಅಲ್ಲಿಗೆ ತುಂಬಿಕೊಂಡಿರುವಂಥವರೆಲ್ಲ ಯಾರು, ಮತ್ತು ಅಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ, ಅಲ್ಲಿ ಆಗ್ತಾ ಇರುವಂಥ ವಿದ್ಯಮಾನಗಳು, ಅವರು ದಿನ ಬೀದಿ ರಂಪಾಟ ಮಾಡ್ತಾ ಇರುವಂಥದ್ದನ್ನೆಲ್ಲ ನೋಡಿದರೆ ಹೌದು, ಪಾರ್ಟಿ ವಿತ್ ಡಿಫರೆನ್ಸ್ ಎಲ್ಲ ಶಿಸ್ತಿನ ವಿಚಾರದಲ್ಲಿ B J P party with difference ಅಂತ ನಾವು ಇವತ್ತು ಒಪ್ಕೊಳ್ಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಗೆ ಬಂದು ಮುಟ್ಟಿದ್ದೀವಿ. ಸೊ ಹಾಗಾಗಿ ಬಹುಶಃ ನೀವೆಲ್ಲ ಯಾರ್ಯಾರು ಬಿ ಜೆ ಪಿಯ ರಾಜ್ಯಾಧ್ಯಕ್ಷರೇ ಅಂತ ಆಗ್ತಾರೆ ಅನ್ನುವಂಥ ನಿರೀಕ್ಷೆಯನ್ನು ಮಾಡ್ತಾಯಿದ್ದೀರಿ, ಅಥವಾ ಕೆಲವೊಬ್ಬರಿಗೆ ತಮ್ಮ ನಾಯಕರು ಯಾರೋ ಒಬ್ಬರು ಆಗಿಬಿಡ್ಬೋದು, ಆಗ್ತಾರೆ ಅನ್ನುವಂಥ ಭರವಸೆ, ನಂಬಿಕೆ, ವಿಶ್ವಾಸ ಇವುಗಳೆಲ್ಲ ಇದ್ದಿರಬಹುದು. ಬಟ್ ಇವತ್ತಿನ ವಿದ್ಯಮಾನವನ್ನು ನೋಡಿದರೆ ಹಿಂದುಳಿದ ವರ್ಗದವರಿಗೆ ಕೊಡಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಸುನಿಲ್ ಕುಮಾರ್ ಔಟ್ ಅನ್ನುವಂಥದ್ದಾದರೆ, ಇವರು ಕುಮಾರ್ ಬಂಗಾರಪ್ಪನವರು ನಿಶ್ಚಿತವಾಗಿ ಒಬ್ಬ ಒಳ್ಳೆಯ ರಾಜ್ಯಾಧ್ಯಕ್ಷರಾಗುವಂತಹ ಒಂದು ಅವಕಾಶ ಇದೆ ಅಂತ ಹೇಳ್ಕೊಂಡು ನಾವು ನಂಬಬಹುದು. ಹಾಗೆಯೇ ಲಿಂಗಾಯತರಲ್ಲೂ ಭಾಳ ಜನ ಒಳ್ಳೊಳ್ಳೆ ಲೀಡ್ರ್ಗಳೆಲ್ಲ ಇದ್ದಾರೆ. ಸೋಮಣ್ಣ ಏನು ಅನಿವಾರ್ಯ ಅಲ್ಲ, ಆರ್ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರೇನು ಅನಿವಾರ್ಯ ಅಥವಾ ಅವರೇ ಬೇಕು ಅನ್ನುವಂತಹ ಪರಿಸ್ಥಿತಿ ಏನಿಲ್ಲ. ಸೊ ಇವುಗಳ ಆಯ್ಕೆ ಮಧ್ಯದಲ್ಲಿ ಒಕ್ಕಲಿಗರನ್ನು ತರಬೇಕನ್ನುವಂಥ ಕಾರಣಕ್ಕೇನಾದರೂ ಕುಮಾರಸ್ವಾಮಿಯವರನ್ನು ತಂದರೆ ಒನ್ ಪ್ಲಸ್ ಒನ್ ಆದಂಗೆ ಒಕ್ಕಲಿಯವರೇ ಒಕ್ಕಲಿಗರಿಗೆ ಒಂದು ಮಹತ್ವವನ್ನು ಕೊಟ್ಟಂಗೇನೂ ಆಗುತ್ತೆ. ಜೊತೆಗೆ ಬಿ ಜೆ ಪಿಗೆ ಇವತ್ತು ಅನಿವಾರ್ಯವಾಗಿ ಬೇಕಾಗಿದ್ದಂಥ ಒಬ್ಬ ರಾಜ್ಯಾಧ್ಯಕ್ಷನ ಏನು ಗುಣಮಟ್ಟದ ನಾಯಕ ಅವರಿಗೆ ಅನಾಯಾಸವಾಗಿ ಕುಮಾರಸ್ವಾಮಿ ಅವರಿಂದ ಲಭ್ಯ ಆಗ್ಬೋದು. ಹಾಗಾಗಿ ನಾವು ಕಾದು ನೋಡೋಣ. ಬಹುಶಃ ಮಾರ್ಚ್ ಒಳಗಡೆ, ಈಗೇನು ಈ ತಿಂಗಳು ಮುಗದೇ ಹೋಗುತ್ತೆ, ಮುಂದಿನ ತಿಂಗಳಲ್ಲಿ ರಾಜ್ಯ ಬಿ ಜೆ ಪಿಗೆ ಹೊಸ ಅಧ್ಯಕ್ಷರು ಬರ್ಬೋದು ಅಥವಾ ಅನಿವಾರ್ಯವಾಗಿ ವಿಜಯೇಂದ್ರ ಅವರನ್ನೇ ಮುಂದುವರಿಸಬಹುದಾದಂತಹ ಅನಿವಾರ್ಯತೆಯನ್ನು ಯಡಿಯೂರಪ್ಪನವರ ಪಾಳಯ ಮುಂದಿಡಬಹುದು. ಹೀಗೆಲ್ಲ ಸಾಧ್ಯತೆಗಳು ಇದ್ದಾವೆ. ಸೊ ಏನೇ ಇರಲಿ, ಯಾರೇ ರಾಜ್ಯಾಧ್ಯಕ್ಷರಾಗಲಿ, ಅಧಿಕಾರಕ್ಕೆ ಬರೋದು ಬಿಡೋದು ಬಹಳ ಮುಂದಿನ ಮಾತು. ಬಟ್ ರಾಜಕಾರಣ ಏನಿದೆ ಇವತ್ತು ಕಾಂಗ್ರೆಸ್ನವ್ರು ಮಾಡ್ತಾ ಇರುವಂಥ ಕಚ್ಚಾಟ ಇರ್ಬೋದು ಅಥವಾ ಬಿ ಜೆ ಪಿಯವ್ರು ಮಾಡ್ತಾ ಇರುವಂಥ ಕಚ್ಚಾಟ ಇರ್ಬೋದು, ಬೇರೆಯವರಿಗೆ ಏನೂ ಶಕ್ತಿನೇ ಇಲ್ಲದೆ ಎಲ್ಲ.